ಸ್ನೇಹಿತರು ನೋಡ್ರಿ, ಈಗ ಕಂಬಿ ತೊಗೊಂಬಂದೀವಿ. ಈಗ ಹೊಳಿ ಏನು ಹೆಮ್ಮಡಿಗೆ ಹೊಳಿ.
ಹೆಮ್ಮಡಿಗೆ ಹೊಳಿ ಅಂತ.
ಹಾಂ, ಮಾತಾಡ್ರಿ.
ಹೊಳಿ ದಾಟ್ತಾ ಇದ್ದೇವೆ ನಾವು.
ಹೊಳಿ ಯಾವ ರೀತಿ ದಾಟ್ತಿದ್ದಾರೆ ಕೈಯಲ್ಲಿ ಚಪ್ಪಲಿ ಹಿಡ್ಕೊಂಡು.
ಎಲ್ಲದಾನ ಮಲ್ಲಯ್ಯ, ಮಲ್ಲಯ್ಯ ಮುಂದೆ ಬರ್ರಿ.
ಜೋಜಾತಾಯ ನಮ ಭವೇ ಭವೇ ನಾಥೇ ನಮಃ. ಗುರಭ್ಯ ಗುರುಭ್ಯ ಸರ್ವಸ್ಯ ವಿದ್ಯಾ ನಮಃ. ಹೃದಯ ಕೈ ಇಲ್ಲಿ ಬಸವಣ್ಣ ಕೈ. ಹಾಂ, ಹರ ಓಂ ಸಜ್ಜೋಜಾತಾಯ ನಮಃ, ಸಜ್ಜೋಜಾತಾಯ ನಮಃ.
ನೀವೆಲ್ಲರೂ ಗಬ್ಬರ್ ರೂಟಿಗೆ ಬರ್ಬೇಕಾಗಿತ್ತು, ಎಲ್ಲರದು ಗೊಬ್ಬರ ಬೀಳ್ತಿತ್ತು. ನಮ್ಮ ಟೀಮಲ್ಲಿ ಒಂದ್ ನಾಲ್ಕು ಹುಡುಗರದು ಗೊಬ್ಬರ ಬಿದ್ದಿತ್ತು. ಮತ್ತೆ ಹಂಗೆ ಮಲ್ಲಯ್ಯನ ಹಂಗ ಆಶೀರ್ವಾದ
ಸ್ವಲ್ಪ ಚಪಾತಿ ಗಿಪಾತಿ ತಿಂದು
ಹಂಗೆ ನಡ್ಬರ್ಕ್ ಬಜ್ಜಿ ಒಂದ್ ಸ್ವಲ್ಪ
ಚಪಾತಿ ಬಿದ್ದಾವು ಅದಕ್ಕೆ.
ಅಯ್ಯೋ ಶಿವನೇ, ನೋಡ್ರಿ ಇಲ್ಲಿ ನಮ್ಮ ಮಲ್ಲಿಕಾರ್ಜುನ ಅವ್ರು ಹೆಂಗೆ ಕೊತ್ಬಿಟ್ಟಾರ ರೋಡ್ ಮ್ಯಾಗ.
ಮಲ್ಲಯ್ಯ.
ಏನು ಕೆಲವೇ ಕ್ಷಣದಲ್ಲಿ ಕರ್ನಾಟಕ ವೆಂಕಟಾಪುರವನ್ನು ಸೇರ್ತಾ ಇದ್ವಿ. ನಾಳೆ ಬೆಳಿಗ್ಗೆ ರಾಯಚೂರು ಜಿಲ್ಲೆಯನ್ನು ಸಿಟಿಯನ್ನು ಕ್ರಾಸ್ ಮಾಡಿ ನಾಳೆ ಆಂಧ್ರ ಪ್ರದೇಶವನ್ನು ಎಂಟ್ರಿ ಆಗ್ತೀವಿ.
ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. srisailam padayatra DAY 06, srisailam padayatra DAY 06 ಇವತ್ತು ರೀ. ಇವತ್ತು ಏನಂದ್ರೆ ಇವತ್ತು ರೀ ವಿಶೇಷವಾಗಿ ಹೇಳ್ಬೇಕಂದ್ರೆ ಹೊಳಿ ದಾಟೋದೈತಿ. ಹೊಳಿ ದಾಟಿ ಅಲ್ಲಿ ಅದಕ್ಕಿಂತ ಮುಂಚೆ ಅಭಿಷೇಕ ಇರ್ತೈತಿ. ಅಭಿಷೇಕ ಯಾವ ರೀತಿ ಅಭಿಷೇಕ ಮಾಡ್ತಾರೆ, ಏನು ಮಾಡ್ತಾರೆ ಎಲ್ಲನೂ ಈಗ ಇದು ಮಾಡ್ಕೋತ ಗೊತ್ತಿಲ್ಲ ಅಂತ ವಿಡಿಯೋದಾಗ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಹೊಸ್ದಾಗಿ ಬಂದ್ರೆ ಮೊದಲ ಸಬ್ಸ್ಕ್ರೈಬ್ ಆಗಿರಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಮತ್ತು ವಿಡಿಯೋನ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿ ಸ್ನೇಹಿತರೆ. ನೋಡ್ರಿ, ಇಂಥ ಹಾದಿಗಳನ್ನು ದಾಟ್ಕೊಂಡು ಸಿರ್ಸಿಲಕ್ಕೆ ಹೋಗ್ಬೇಕ್ರಿ. ನೋಡ್ರಿ, ಪೂರ್ತಿ ನೋಡ್ರಿ.
ಇವರು ನಮ್ಮ ಪುಷ್ಪ 2 Shekhawat sir, junior Shekhawat sir.
ಅವರು ಸಕರ್ ನಮ್ಮ ಜೋಡಿ ಪಾದಯಾತ್ರೆಯನ್ನು ಕ್ರಿಯೆಗೊಂಡಿದ್ದಾರೆ.
ನೋಡಿ ಸ್ನೇಹಿತರೆ,
ಧನ್ಯವಾದಗಳು.
ಸಂತೋಷ್ ಮಾಲಿಯವರು, ಜೂನಿಯರ್ ಶೇಖಾವತ್ ಅಂತಾರ ಅವ್ರಿಗೆ, ಸಂತೋಷ್ ಮಾಲಿ ಅವರಿಗೆ.
ನೋಡಲ್ಲಿ.
ಇವತ್ತು ಮದಿನಾಗ ಅಂಬ್ಲಿ ಒಳಗೆ ಹುಟ್ಟಿರತ್ತಲ್ರಿ ಮದಿನಾಗ ರೀ.
ಇವರು ಅಣ್ಣ ಗಜ ಅಂತೇಳಿ, ದರ್ಶನ್ ಅವರು ದೊಡ್ಡ ಫ್ಯಾನ್.
ಅಣ್ಣಗಜ ಅಂತ ಹೇಳಿ
ಹೌದಿಲ್ಲ? ಒಟ್ಟು ದರ್ಶನ್ ಗಿಚ್ಚಿ ಗಿಲಿಗಿಲಿ ದರ್ಶನ್.
ಸಜ್ಜಿ ರೊಟ್ಟಿ ಪುಂಡಿ ಪಲ್ಯ.
ಸ್ನೇಹಿತರೆ, ಇಲ್ಲಿ ನೋಡ್ರಿ, ಡಿಜೆ ಮಲ್ಲೂರ್ ಅದಾರು.
DJ
ನಾನು ಬಿಟ್ಟು ವಿಡಿಯೋ ಮಾಡ್ರಿ ತಲಾತಿದ್ರು, ಅದಕ್ಕೆ ಬರ್ರಿಪ್ಪ ನಾವು ಇದು ಮಾಡ್ಕೊಂಡಿವಿ. ಮಾತಾಡ್ರಿ ಡಿಜೆ ಮಲ್ಲೂರ.
ಇವಾಗ ನಾವು ಆರನೇ ದಿನಕ್ಕೆ ಕಾಲಿಟ್ಟಿದ್ದೇವೆ. ಯಾವರಿಂದ ಬಂದೇವಪ್ಪ? ನೆಕ್ಸ್ಟ್ ಹಿಂದೆ ದೇವಾಪುರ ಕ್ರಾಸ್ದಿಂದ ಸಳ್ಳಗಿ ಹನುಮಪ್ಪನ ಗುಡಿಯಿಂದ ಮುಂದೆ ಸಾಗೋದು. ಯಾವ್ದು ಕೆರೆ ಅದ ಹೊಳೆ?
ಅಂಜಲ್ ಹೆಮ್ಮಡಿ.
ಹಾಂ, ಮುಂದೆ ಹೇಳಪ್ಪ.
ಮುಂದೆ ಹೇಳ್ರಿ.
ಹೆಮ್ಮಡಿ ಹೊಳಿಗೆ ಹೊಂಟಿದ್ದೇವೆ.
ಮುಂದೆ ನೆಕ್ಸ್ಟ್.
ನೆಕ್ಸ್ಟ್ ಏನು ಹೇಳೋದ್ರಿ?
ಈಗ ಟೈಮ್ 7 ಗಂಟೆ ಆಗೈತ್ರಿ ಸ್ನೇಹಿತರೆ.
7 ಆಗೈತ್ರಿ.
ಅಂಬಳಿ ಒಳ ಏನ್ರಿ?
ಸಿಕ್ಕಂಗ ಹೆಮ್ಮಡಿ.
ಅಂಬಡಿ.
ಅಂಬಡಿ.
ಹ್ಞೂ, ಅಲ್ಲಿ
ಹಳ್ಳ.
ಹೆಮ್ಮಡಿ ಹೊಳ್ಯಾಗ
ಏನೈತ್ರಲ್ಲ, ಮಲ್ಲೆ ಕಂಬಿ ಅಭಿಷೇಕ ಮಾಡ್ತೀವಿ. ಅಲ್ಲಿ ಮಲ್ಲೆ ಕಂಬಿ ಅಭಿಷೇಕ ಮಾಡಿ ಹಾಂ ಅಲ್ಲಿ ಹೊಳಿ ದಾಟಂತಿ ಆಚೆ ಕಡೆ ಹೋಗ್ಬೇಕ್ರಿ.
ಮಲ್ಲೈಗೂ ಜಳಕ ಮಾಡಿಸ್ತೀವ್ರಿ, ನಾವು ಜಳಕ ಮಾಡ್ತೀವಿ.
ಬಟ್ಟೆಗಳನ್ನೆಲ್ಲ ತೊಳಿತೀವಿ.
ಬಟ್ಟೆಗಳನ್ನ ತಿಳಿ ಮಾಡ್ತೀವಿ, ವಾಶ್ ಮಾಡ್ತೀವಿ ರೀ.
ಅಲ್ಲಿ ಹುರುಳಿ ಹೋಳಿಗೆ ಮಾಡಿರ್ತಾರೆ.
ಡಿಜೆ ಮಲ್ಲು ಊರೂರು ನೋಡ್ರಿ ಹೆಂಗೆ ಸ್ಮೈಲ್ ಕೊಡ್ತಾರ. ಫುಲ್ ಖುಷಿ ಆಗ್ಬಿಟ್ಟಾರ ಈಗ. ಇನ್ನೀಗ ಡೇತಿ.
ಈಗ ಹೊಳಿ ಸ್ನಾನ ಮಾಡ್ಬೇಕಂತ ಇಟ್ಟೆ ಹುಮ್ಮಸ್ಸದಿಂದ ಹೊರಟಿದ್ದೀವಿ.
ಹಾಂ
ಹೊಳಿಯನ್ನ ನಮಗೆ ಸಮೀಪಿಸುವತ್ತಾಗೈತಿ.
ಹಾಂ ರೀ.
ಅದಕ್ಕೆ ನೀವೊಂದಿಟ್ಟು ಸಪೋರ್ಟ್ ಮಾಡಿರಿ, ನಮ್ಮ ಕೂಡ ಬರ್ರಿ.
ಹಾಂ ರೀ. ಹ್ಞೂ
ಹಿಂದೆ ಉಳ್ದವ್ರು ಮಲ್ಲಯ್ಯನ ಪವಾಡ ತಿಳ್ಕೊರಿ.
ಹಾಂ, ಹಿಂದಷ್ಟು ಮಂದಿ ಐತಿ ನೋಡ್ರಿ ಅಲ್ಲಿ. ಅಲ್ಲಿ ಬರತ್ತಿ.
ಇನ್ನ ಇಷ್ಟು ಜನ ಮುಂದೆ ಹೋಗ್ಯಾರ.
ಏ ಹಾಯ್ ಮಾಡ್ರಲ್ಲೇ ಎಲ್ರು. ಬರ್ರಿ, ಪಟ್ ಪಟ್ ಹೊಡ್ಕೊತ ಬರ್ರಿ. ಬರ್ರಿ ಬರ್ರಿ, ಹೊಡ್ಕೊತ ಬರ್ರಿ, ಪಟ್ ಪಟ್ ಬರ್ರಿ ಪಟ್. ಮೊಬೈಲ್ ಬಂದ್ ಬಂದ್ ಮಾಡ್ರಿ, ಮೊಬೈಲ್ ಬಂದ್ ಮಾಡ್ರಿ, ಸ್ವಲ್ಪ ಸಾಂಗ್ ಬಂದ್ ಮಾಡ್ರಿ, ಕಾಪಿ ರೇಟ್ ಬರ್ತದೆ ಮತ್ತೆ. ಹಾಯ್ ಮಾಡ್ರಿ, ಪಟ್ ಪಟ್ ಹಾಯ್ ಮಾಡ್ರಿ ಯಾರ್ಯಾರು. ಸಂತ್ರ ಹೆಂಗೈತ್ರಿ ಪಾದಯಾತ್ರೆ? ಹಾಂ, ಈಗ ಸ್ನೇಹಿತರೆ ಇಲ್ಲಿ ನೋಡ್ರಿ, ಹೊಳಿಗೆ ಬಂದ್ರಿ, ಹೊಳಿ ಸಮೀಪ ಬಂದ್ರಿ.
ಎಲ್ಲ ಆರಾಮೈತ್ರಿ.
ಇದನ್ನ ಹೊಳಿ ಏನೈತಿಲ್ಲ, ಹೊಳಿ ದಾಟಿ ಆಚೆ ಕಡೆ ಹೋಗ್ಬೇಕ್ರಿ. ನೋಡಿ ಸ್ನೇಹಿತರೆ, ಹೊಳಿ ಯಾವ ರೀತಿ ಇದೆ, ಯಾವ ರೀತಿ ಕಾಣಿಸ್ತಾ ಇದೆ. ಇಲ್ಲಿ ಬರ್ಬೇಕಾರೆ ಭಾಳ ಇದಂತ ಕಷ್ಟ ಐತ್ರಿ ಸ್ನೇಹಿತರೆ, ಕಷ್ಟದ ಹಾದಿ ಹೊಲ ನೋಡ್ರಿ. ನೋಡಿ ನೋಡಿ ಹೆಂಗೆ ಕಾಣಿಸ್ತದೆ ಹೊಳಿ.
ಸ್ನೇಹಿತರು ನೋಡ್ರಿ, ಈಗ ಕಂಬಿ ತೊಗೊಂಬಂದಿವಿ. ಈಗ ಹೊಳಿ ಏನು ಹೆಮ್ಮಡಿಗೆ ಹೊಳಿ.
ಹೆಮ್ಮಡಿಗೆ ಹೊಳಿ ಅಂತ.
ಮಾತಾಡ್ರಿ.
ಈ ಹೊಳಿ ದಾಟ್ತಾ ಇದ್ದೇವೆ ನಾವು.
ಚಡ್ಡಿ ಮ್ಯಾಗ
ಅಲ್ಲಿ ಯೂಟ್ಯೂಬ್ ಹಾಕ್ತಾನ.
ನೋಡ್ರಿ ಸ್ನೇಹಿತರೆ, ಈಗ ನೋಡ್ರಿ ನಮ್ಮ ಆತ್ಮೀಯ ಸ್ನೇಹಿತರು ಮತ್ತು ಏನಂತಾರೆ ಪಾದಯಾತ್ರಿಗಳು ನೋಡ್ರಿ ಹೊಳಿ ಯಾವ ರೀತಿ ದಾಟ್ತಿದ್ದಾರೆ ಕೈಯಲ್ಲಿ ಚಪ್ಪಲಿ ಹಿಡ್ಕೊಂಡು.
ಸ್ವಾಮಿಯೇ ಶರಣಮಯ್ಯಪ್ಪ.
ಮಾತ ಮಲ್ಲಯ್ಯ ಗೇ. ಈಗ ಕಂಬಿ ತಗೊಂಡು ಯಾವ ರೀತಿ ಹೊಲಿ ದಾಟ್ತಾರೆ ನೋಡೋಣ್ರಿ ಈಗ.
ನೋಡ್ರಿ, ಹಂಗ ಕೈಯ ಮೊಬೈಲ್ ಹಿಡ್ಕೊರಿ.
ಮಲ್ಲಯ್ಯ ಮಲ್ಲಯ್ಯ ಸಿರಿಗಿರಿ ಮಲ್ಲಯ್ಯ.
ಪಪ್ಪಿ ಪಪ್ಪಿ. ಹಾ, ಈಗ ಸ್ನೇಹಿತರೆ ಮಾತನಾಡಿ. ಈಗ ನಾವು ಬಂದಿದ್ದೀವಿ. ಇವ್ರದ್ದು ಮೊಬೈಲ್ ಸ್ವಿಚ್ ಆಫ್ ಆಗ ನಮ್ದು ಎದ್ದದ್ರಿ. ಏನೇನ್ ಮಾತಾಡ್ತೀರಿ ಮಾತಾಡ್ರಿ. ಎಲ್ಲಿ ಹೊಂಟಿದೀವಿ, ಏನ್ ದಾಟ್ಲತ್ತಿದೀವಿ.
ಮಲ್ಲಯ್ಯ ಮಲ್ಲಯ್ಯ
ಎಲ್ಲದಾನ ಮಲ್ಲಯ್ಯ? ಮಲ್ಲಯ್ಯ ಮುಂದೆ ಬರ್ರಿ.
ಮಲ್ಲಯ್ಯ ಮಲ್ಲಯ್ಯ ಕಾಣಿಸಾಕ್ತಿಲ್ಲ.
ಏ ಕಾಣ್ಲಾಕ್ತಾರ. ನಮ್ಮ ಗಾಂಧಿ ಮುತ್ತಾರ ತಲಿ ನೋಡ್ರಿ ಹೆಂಗ ಮಿಸಲಾತದ್ರಿ.
ಹ್ಞೂ, ಮೆರಿ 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 ಮೆರಿ.
ಮಿರಿ ಮಿರಿ ಮಿಸ್ತದರಿ.
ಇವರು ಜೂನಿಯರ್ ಶೇಖಾವತ್ ಪುಷ್ಪ 2.
ಜೂನಿಯರ್ ಶಖಾವತ್ ಅವರು ನಮ್ ಕೂಡ ಹೊಳೆಯಲ್ಲಿ ಪಾದಯಾತ್ರೆ ಮಾಡ್ತಾ ಇದ್ದಾರೆ.
ಮಲ್ಲಯ್ಯ ಮಾತು ಮಲ್ಲಯ್ಯ ಸ್ನೇಹಿತರೆ ನೋಡ್ರಿ, ಫಸ್ಟ್ ಟೈಮ್ ಇವತ್ತು
ಸ್ನೇಹಿತರೆ, ನೀವು ಕೂಡ ಬನ್ನಿ.
ನೋಡಿ, ಇವರು ಪುಷ್ಪ 2 ಫೇಮಸ್ ಆದಂತ ಶೇಖಾವತ್ ಜೂನಿಯರ್ 2 ಅವರು.
ನೀರಾಗ ಹೊಳಿ ದಾಟಾಕತ್ತೀನಿ. ಜೀವನದ ಫಸ್ಟ್ ಟೈಮ್ ಸ್ನೇಹಿತರೆ. ನನ್ನ ಆತ್ಮೀಯ ಬ್ರದರ್ಸ್ ಮತ್ತ ನಮ್ಮ ಆತ್ಮೀಯ ಗೆಳೆಯರು ಅವರೆಲ್ಲ ಭರವಸೆ ಮ್ಯಾಗ ಅವ್ರ ಆತ್ಮ ಮುಂದ್ಗಡೆ ಅವ್ರ ಅದಾರ್ತನ ಅವ್ರ ಇದ್ರ ಮ್ಯಾಗ ಹೊಂಟೀನಿ.
ಚಡ್ಡಿ ತೊಯ್ಲತ್ತದ್ರಿ ಬಡ್ಡ್ಯಾಗ. ಅಯ್ಯಪ್ಪ.
ಅವ್ರ ಎಕಡೆ ಮಾರ್ಕ್ ತೋರಿಸ್ತಾರ ಕಡೆ ಹೋಗ್ತಾ ಇದೀನಿ.
ಶೇಖಾವತ್ ಸರ್ ಅವರು ಬರ್ತಾ ಇದ್ದಾರೆ. ಅವರು ದಾರಿ ತೋರಿಸ್ತಾ ಇಲ್ಲ.
ಅಕಸ್ಮಾತ್ ಚಡ್ಡಿ ಗಿಡ್ಡಿ ಕಾಣಿಸ್ತಾನ್ರೆ ಡೇಟಿಗೆ ಸಮಯ ಐತಿ. ಏನಪ್ಪ ಉದಯ ಬ್ರದರ್ ಚಡ್ಡಿ ಮ್ಯಾಗ ಕಾಣಿಸಾಕ್ತಾರ ತರಿಸ್ಬಾರ್ದು.
ಚಡ್ಡಿ ಕಾಣ್ತದ.
ಮಲ್ಲಯ್ಯ ಓ ಮಲ್ಲಯ್ಯ.
ಅದಾನ ಗುಡ್ಡದಾಗ ಬರ್ರಿ.
ಇದೆಲ್ಲ.
ಇಲ್ಲಿ ನೋಡ್ರಿ ಮಂಗ್ಯಗಳು ಹೆಂಗ ಸ್ನಾನ ಮಾಡ್ತಾ ಇದ್ದೀವಿ.
ಏ
ಬರ್ರಿ ಚೇಚಿನ ಕಾಕ, ಚೇಚಿನವ್ರ ಬರ್ರಿ.
ಮಲ್ಲಿಕಾರ್ಜುನ
ಹೋರ ಏನ ಅದೇ ಇಲ್ರಿ.
ಅದಿರ್ಲ.
ನಮ್ಮ ಅರುಣ್ ಪುರಾಣಿಕ್ ಮಠ ಅವರು ಸಾವಳಿ ಸಾವಳಿ ಅಂತೀರ ಮಾಲಿಂಗ್ಪುರ್ ಹುಲಿ ಅಂತ ನೋಡ್ರಿ. ಅವರೆಲ್ಲ ಭರವಸೆ ಆತ್ಮಸ್ಥೈರ್ಯ ತುಂಬಿದಕ್ಕ ಅವ್ರ ಇದ್ರ ಮ್ಯಾಗ ಹೊಂಟೀನಿ. ಆಲ್ಮೋಸ್ಟ್ ಸೆಂಟರ್ ದಾಟಿ ಏನಂತಾರೆ ದಂಡಿಗೆ ಬಂದಂಗ ಆಗೈತಿ. ಒಂದು 75% ಮುಗಿಸ್ದಂಗ ಆಗೈತಿ. ಇನ್ನೊಂದು 25% ಐತಿ ಸ್ನೇಹಿತರೆ.
ಓಂ ಸದ್ಯೋಜಾತಾಯ ನಮಃ ಸದ್ಯೋಜಾತಾಯ ನಮಃ ಭವೇ ಭವೇ ನಮಃ ಸಮರ್ಪಯಾಮಿ. ಮಹಾಗಣಪತಿ ಪೂಜಾಂ ಧಾರಯಾಮಿ. ಕುಂಕುಮಾರ್ಚನೆ ಸಮರ್ಪಯಾಮಿ. ಸಮರ್ಪಯಾಮಿ. ಎಲ್ಲ ಕುಂಕುಮ
ಸ್ನೇಹಿತರೆ, ಇವಾಗ ಗಬ್ಬುರ್ಕದೀವಿ. ಗಬ್ಬುರ್ ಅಂತ ಬಿಡ್ತಾ ಇದೀವಿ. ಟೈಮ್ 3:30 ಆಗಿರ್ಬೇಕು ಟೈಮ್. ಈಗ ಗಾಡಿಲಿಗ ಕೂತೀನಿ ರೀ ಬೊಲೆರೋ ಪಿಕಪ್ ಒಳಗೆ. ಬೊಲೆರೋ ಪಿಕಪ್ ಒಳಗೆ ಎದಕ್ಕೆ ಕೂತೀನಿ ಅಂದ್ರೆ ಕಾಲು ಸಿಕ್ಕಾಪಟ್ಟೆ ನೋವಾಗೈತಿ. ಎರಡೂ ಕಾಲುಗಳಿಗೆ, ಹೆಬ್ಬೆರಳಿಗೆ ಮತ್ತು ಇದಕ್ಕೆ ಬೆರಳಿಗೆ ನೋವಾಗಿದ್ದರಿಂದ ನಡೆಯೋಕ್ಕಾಗಲಾರ ಸಂಬಂಧ ಒಂದು ಎರಡು ದಿನ ಏನೈತಿ ಗಾಡಿ ಒಳಗೆ ಕುತ್ಕೊಂಡು ಹೋಗೋಣ ಅಂತಂದು ಕುತ್ಕೊಂಡಿನಿ ಗಾಡಿ ಒಳಗೆ. ಒಂದು ಎರಡು ದಿವಸ ಆರಾಮ್ ತೊಗೊಂಡಿ ಅಂದ್ರೆ ಮತ್ತೊಂದು ಸ್ವಲ್ಪ ಕರೆಕ್ಟ್ ಆಗ್ಬೋದು. ಅದ್ರ ಸಲುವಾಗಿ ಐತಿ ಗಾಡಿ ಒಳಗೆ ಕೂತೀನಿ ರೀ. ಒಂದು ಎರಡು ದಿನ ಆರಾಮ್ ತೊಗೊಂಡೈತಿ. ನೆಕ್ಸ್ಟ್ ನೋಡ್ತೀನಿ, ಪಾದಯಾತ್ರೆ ಮಾಡೋದು ಪಾದಯಾತ್ರೆ ಮಾಡ್ತೀನಿ ರೀ. ಗಬ್ಬೂರು ಬಿಡ್ತಾ ಇದ್ದೀವಿ. ಟೈಮ್ 3:30 4 ಗಂಟೆ ಆಗೈತೆ ರೀ ಈಗ.
ಇದು
ಇದು ಬರ್ಬೇಕು ಚಪ್ಪಲ್ ಯಾರು?
ಯಪ್ಪ ಯಪ್ಪ, ಮಲ್ಲು ಮಲ್ಲು ಹಾಗಾರಿಲ್ಲ.
ನಮ್ದು ಪೂರಾ ಬರಂಗ್ ಮಾಡ್ರಿ.
ಇದೇ ಮಾಡಕತ್ತೀರಿ, ಪೂಜೆ ಮಾಡ್ತಾರೆ.
ನೀವೆಲ್ಲರೂ ಗಬ್ಬರ್ ರೂಟಿಗೆ ಬರ್ಬೇಕಾಗಿತ್ತು, ಎಲ್ಲಾರ್ದು ಗೊಬ್ಬರ ಬೀಳ್ತಿತ್ತು.
ಹಾಂ
ನಮ್ಮ ಟೀಮಲ್ಲಿ ಒಂದ್ 4 ಹುಡುಗರ್ದು ಗೊಬ್ಬರ ಬಿದ್ದಿತ್ತು.
ಹಾಂ
ಮತ್ತೆ ಹಂಗೆ ಮಲ್ಲಯ್ಯನ ಹಂಗ ಆಶೀರ್ವಾದ ತಗೊಂಡ್ ಈಗ ಒಂದರ ಹೊಡೆದು ಹಂಗೆ ನಡ್ಬರ್ಕ್ ಬಜ್ಜಿ ಒಂದ್ ಸ್ವಲ್ಪ ಜಾಸ್ತಿ
ಗೊಬ್ಬರದಾಗ ಸ್ವಲ್ಪ ಚಪಾತಿ ಗಿಪಾತಿ ತಿಂದು ಅಂತೇಳಿ ಮತ್ತೆ ಎದ್ದು.
ಯಾರ್ದು ಬಾಯ್ ಮಾಡಿಲ್ಲ, ಮೂರ್ ಹಂಗ್ ಮಾಡಿರಿ.
ತಿಂದಾರೆ.
ಹ್ಮ್ ಮತ್ತೆ ಮತ್ತೆ ನಮ್ದಟ್ಟು
ಓಕೆ
ಓಕೆ
ಹೇಳ್ರಲ್ಲ, ಏನಾಗೈತೆ?
ಏ ಸರ್, ಸರ್ ಅವ್ರು ಬರಾಕತ್ತಿದ್ರು.
ಮಾತಾಡ್ಸಿದನ. ಕಾಲು ಬಿದ್ದು
ಸರ್ ಯಾಕೋ ಪೊಸಿಷನ್ ಚೇಂಜ್ ಆಗಿ ಗಾಡಿ
ಗಾಡಿದಾಗಿ ಹಚ್ಚಿದ್ದಾರೆ.
ಅನಿವಾರ್ಯ ಕಾರಣದಿಂದ ಅಂಬಾರಿ ಹತ್ತಿದ್ದಾರೆ.
ನಾವು
ಮತ್ತೆ ನಾಳೆಗೆ ನಮ್ ಕೂಡ ಪಾದಯಾತ್ರೆಯಲ್ಲಿ ಜಾಯಿನ್ ಆಗ್ತಾರೆ. ಇಷ್ಟು ಹೇಳಿ ಇವಾಗ ಮತ್ತೆ ಮುಂದೆ ಮಾಡ್ತೀವಿ.
ನಾಳೆಯಿಂದ ಮ್ಯಾಚ್ ಚಾಲು.
ಬಾಯ್ ಬಾಯ್ ಫ್ರೆಂಡ್ಸ್.
ಬಾಯ್ ಬಾಯ್ ಟಾಟಾ.
ಏ ಮಹಾಪ್ರಭು, ನೀವೇನಿಲ್ಲ?
ಏನ್ ಹೇಳಿ, ಏನ್ ಮಾತಾಡ್ಲಿ?
ಮಾಳಿಂಪುರ್ ಮಾಳಿಂಪುರ್ ಮಾತಾಡ್ರಲ್ಲ, ಏನ್ ಮಾತಾಡ್ಬೇಕು?
ಹೇಳೋದಕ್ಕೂ ಕೇಳೋದಕ್ಕೂ ಸಮಯವಿಲ್ಲ.
ನಮ್ಮ ಇವ್ರು ಮಾತಾಡ್ತಾರೆ.
ನಮ್ ಕಂದಮ್ಮನ ಕಾಲ್ ನೋವಾಗೈತಿ, ಅದರಿಂದ ದೊಡ್ಡ
ಹಾ, ಅಲ್ಲ ನೀವು ಹೋಗಿ ಇದನ್ನ ಕಂದಮ್ಮ ಅಂದ್ರೆ ಯಾರತ್ತ ಏನ್ ಅನ್ಕೋತಾರ ಅವ್ರು
ಏ ಕಂದಮ್ಮ
ಕಂದಮ್ಮ
ಕ್ಲಿಯರ್ ಆಗಿ ಹೇಳ್ರಿ.
ಅಂದ್ರ ಇವ್ರ ನೋಡಿ, ಇವ್ರ ಕಂದಮ್ಮ ಇವ್ರ.
ಅಂದ್ರೆ ನಮ್ ಸಚಿನ್ ಪುರಾಣಿಕ್ ಅವರು, ಇವರೇ ಕಂದಮ್ಮರು.
ಸಚಿನ್ ಪುರಾಣಿಕ ಅರ್ಥ ಆಗಲ್ಲ, ಸಚಿನ್ ಪುರಾಣಿಕ ಅರ್ಥ ಆಗಲ್ಲ. ಉದಯ್ ಬ್ರದರ್ ಅಂತಾರೆ
ಹಾ,
ಹಾ, ಉದಯ್ ಬ್ರದರ್.
ಅಲ್ಲಿ, ಉದಯ್ ಬ್ರದರ್.
ಉದಯ್ ಬ್ರದರ್ ಅವರೇ ಕಂದಮ್ಮ ನಮ್ಮಲ್ಲಿ.
ಅವರು ಕಾಲ್ ನೋವಾಗ್ಬಿಟ್ಟು ಚಿಕ್ಕ ಗಾಯನೇ ದೊಡ್ಡ ಗಾಯ ಆಗ್ಬಿಟ್ಟದ.
ಅವ್ರು ಇವತ್ತು
ಹ್ಮ್
ಆದ ಕಾರಣ ಎಲ್ಲಿ ಮಾಡಿದಿ?
ಅದು ಅದರಿಂದ ಬಂದು ನಡದಲ್ಲಿ ಲಾಕ್ ಆಗ್ಬಿಟ್ಟದ.
ಅದರಲ್ಲಿ
ಅದಕ್ಕೋಸ್ಕರ ಪಾಪ ಅವ್ರು ಇವತ್ತು ಗಾಡಿ ಹತ್ತಿದಾರ.
ಹ್ಮ್
ಇನ್ನು ನಾಳೆ ಮತ್ತೆ ನಮ್ ಕೂಡ ಜಾಯಿನ್ ಆಗ್ತಂತ ಹೇಳಿದಾರ.
ಮುಂದೆ ಯಾರು ಜಾಗರ
ಹ್ಮ್
ಹೀಗೆ ಅವರು ಸ್ವಲ್ಪ ಚೆನ್ನಾಗಿ ಆರಾಮಾಗಿ ಬರ್ಬೇಕಂತ ನಾವು ಮಲ್ಲಿಕಾರ್ಜುನಲ್ಲಿ ಬೇಡಿಕೊಳ್ತೀವಿ.
ಮಲ್ಲಯ್ಯನವ್ರ ಹತ್ರ ಬೇಡ್ಕೊಂತೇವೆ.
ಹ್ಮ್
ಇಷ್ಟೇಳಿ ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ರಿ.
ಮಲ್ಲಯ್ಯ ನಾಳೆಗೆ ಅವ್ರನ್ನ ರಾಯಚೂರು ರೂಟಲ್ಲಿ ನಡೆಸ್ತಾರೆ.
ಇಷ್ಟರಲ್ಲಿ ಹೆಚ್ಚಿನ ಮಾಹಿತಿಗಾಗಿ ಇನ್ನೊಂದು ತರಿಸ್ಬೇಕಾಗತ್ತ.
ನಮ್ಮ ಇನ್ನೊಬ್ರು ಮಾತಾಡ್ತಾರ ನೋಡ್ರಿ,
ಏನ್
ತರಿಸ್ಬಿಡ್ಬೇಕು.
ಇನ್ನೊಬ್ರು ಡಿಜೆ ಮಲ್ಲು ಅವರತ್ತ ಲಾಗರ್ ಅವರು ಕೂಡ.
ಏನ್ ತರ್ಸ್ಬೇಕು?
ಹೌದು,
ಹಾ, ಭಾರಿ ಚಂದ ಮಾತಾಡ್ತಾರ, ಮಾತಾಡಕತ್ತಾರ ಅಲ್ರ.
ಈಗ ಲಾಕ್ ಮಾಡಕ್ ಚೌಡ ಎಲ್ಲ ಆಗೈತ್ರಿ ಅವ್ರಿಗೆ.
ಮಾತಾಡ್ತಾರ, ಮಾಡುವರಾಗಾರ ಅಷ್ಟೇ.
ಲಾಕ್ ಮಾಡ್ಬೇಕಾದ್ರೆ ಲಾಕ್ ಆಗ್ಬಿಟ್ಟವ್ರು. ಲಾಕ್ ಆಗಿಲ್ರಿ, ವಿಡಿಯೋ
ಏನೋ ಒಂಥರ
ಡಿಜೆ ಮಲ್ಲು ಅವರು ಲಾಗ್ ಮಾಡತ್ತಾರ.
ಮಾಡಾತೀವ್ರಿ ನಾವು. ಹಿಂಗಿಡ್ರಿ ಹಿಂಗ.
ಮಾಡ್ಲತ್ತಿದೀವಿ, ಸುಮ್ನೆ ನೋಡ್ರಿ.
ಇವರು ಚೋಟು ಬೈ ಅಂತ ನೋಡಾಕ್ ಹೆಸರು ಮಾತ್ರ ಚೋಟು, ಇವ್ರು ಫುಲ್ ಬಡ ಇದ್ದಾರೆ.
ಚೋಟು ಬಾಯ್
ಏ
ಇವ್ರದ್ದು ಪೂರಾ ಬರ ಇದೆ.
ಏ ಯಾರ ಈಗ ಬತ್ ನೋಡಿ ಗಡಿ ಅದ.
ಕರ್ಕ ವಿಡಿಯೋದಾಗ ತೋರ್ರಿ ಅದನ್ನ ಪಾಪ.
ಯಾರು ಯಾರು
ಬಾತ್ ಬಾಯ್ ಬಾಯ್ ವಿಡಿಯೋದಾಗ ಬರಕ್ಕೆ.
ಬರ್ರಿ, ಸ್ಲೋ ಬರ್ರಿ ಅಟ್ಟ.
ಯಾಕೋಟಿಗೆ ಎತ್ತೆ ಬಿಟ್ಲ.
ಹೋಗಮ್ಮ.
ರೋಡ್ ಬಗ್ಗೆ ಸ್ವಲ್ಪ ಹೇಳ್ರು. ಆ? ಏಯ್ ಏಯ್, ರೋಡ್ ಬಗ್ಗೆ ಸ್ವಲ್ಪ ಹೇಳ್ರು, ಇವತ್ತಿನ ರೋಡ್ ಬಗ್ಗೆ, ಈಗಿರೋದು ರೋಡ್ ಬಗ್ಗೆ.
5 ನಿಮಿಷದಲ್ಲಿ ಎರಡನೇ ಸಲ ನೀರು ಕುಡಿಯಾಕ ತರಬ್ಯಾರು.
ಹ್ಞೂ ಹ್ಞೂ
ಕುಡಿತೇವೆ ಕಮ್ಮಗ. ಚಪಾತಿನ ಬಿದ್ದಾವಿಲ್ರಿ.
ಅಯ್ಯೋ ಶಿವನೇ, ನೋಡ್ರಿ ಇಲ್ಲಿ ನಮ್ಮ ಮಲ್ಲಿಕಾರ್ಜುನ ಅವ್ರು ಹೆಂಗೆ ಕೊತ್ಬಿಟ್ಟಾರ ರೋಡ್ ಮ್ಯಾಗ.
ಮತ್ತು ಮಲ್ಲಯ್ಯ ಅವ್ರದ್ದು ಮುಗ್ದತ್ರಿ ಈಗ ಅಟ್ಟ. ಮಲ್ಲಯ್ಯ ಮುಂದೆ ಹೊಕ್ಕನ್ ಬಿಟ್ಬಿಟ್ಟ.
ಹ್ಞೂ ಬೈದೆ ಬಿಟ್ಟ್ಯಾ,
ಇಂಥ ಕುರಿ ಹೊಂಟಾವ ಟಾಟಾ ಸರ್ ಏಕ ಹೋಗ್ಕರ್ಲ.
ಯಪ್ಪ ಯಪ್ಪ ಯಪ್ಪ, ಅದನ್ನೇನು ಮಾತಾಡಲ್ಲ ಹೇಳ್ರಿ.
ಬೈದೆ ಬಿಟ್ಟ್ಯಾ ಅವ್ರನ್ನ?
ಅಲ್ಲ, ಅವ್ನು ಕುರಿಯಾನ ಹೇಳ್ತಾನ, ಇವ್ರು ಹೊಡ್ಯಾರ ಯಾರು ಇಲ್ರಣ್ಣ, ಹಿಂಗೆ ರಾಯಚೂರು ಅವ್ರು ಜಯಕೃಷ್ಣನ್.
ಹ್ಞೂ, ನಾವ ಹೊಡಿಬೇಕು ಹೇಳ್ರಿ ಅವ್ರಿಗೆ.
ಇದನ್ನು ಶೂಟಿಂಗ್ ತೆಗ್ಯಾರತ್ತ, ಕ್ಲೈಮ್ಯಾಕ್ಸ್ ನೋಡ್ಕೊಂಬರಕ.
ಇನ್ನ ಇದರ ದಶಿಂದ ಜಾಗ ತೆಗ್ದಿದ್ರಲ್ಲ, ಇದೇ ಏರಿಯಾದಶಿಂದ ಇಲ್ಲೇ ತೆಗ್ದಿದ್ದು ಇದ ಹಾದಿಗೆ ನೀರಿನ ದಶಿಂದ.
2 ಕಿಲೋಮೀಟರ್ ಉಳ್ದೈತ್ರಿ. ಏನ್ ಭಾಳ ಒಂದ್ 2 ಕಿಲೋಮೀಟರ್ ಇರ್ಬೇಕು. ಎದಕ್ಕದ?
ಹಾಂ, ಇಲ್ಲೆಲ್ಲ ಇದ
ಇಲ್ಲೇ
ಇಲ್ಲೇ ಅದ.
ಅದನ್ನೆಲ್ಲ.
ಶಾಂತಿನಗರದಾಗಲ್ಲ, ನಾಯಿ ಮನ್ಯಾಗ.
ಏ ಸರಿ ಹೋಯಪ್ಪ, ಹೇಳ.
ನಾಯಿ ಮನೆಯಿಂದ ಬೇರೆ ಅದ.
ನಾವು ಆಗಲ್ಲಿ ಕದ್ದೆ.
ಏ ಗಪ್ಪ, ಪಾಟ್ನ ಹೇಳಕ್ ಬರುದಿಲ್ಲ.
ಮಾತಾಡ್ರಿ ಏನ್ರಿ ಯಾರ್ರಿ?
ಅಲ್ಲಿ ಮೈಸೂರು ಕಾಕ ಮಾತಾಡ್ತಾರ.
ಹ್ಞೂ ರೀ.
ಬರ್ರಿ. ಇನ್ನೇನು ಕೆಲವೇ ಕ್ಷಣದಲ್ಲಿ ಕರ್ನಾಟಕ ವೆಂಕಟಾಪುರವನ್ನು ಸೇರ್ತಾ ಇದ್ವಿ. ನಾಳೆ ಬೆಳಿಗ್ಗೆ ರಾಯಚೂರು ಜಿಲ್ಲೆಯನ್ನು ಸಿಟಿಯನ್ನು ಕ್ರಾಸ್ ಮಾಡಿ ನಾಳೆ ಆಂಧ್ರ ಪ್ರದೇಶವನ್ನು ಎಂಟ್ರಿ ಆಗ್ತೀವಿ. ಇವತ್ತಿಗೆ ಅರ್ಧ ಹಾದಿಯನ್ನು, ಸಿರ್ಸೈಲದ ಅರ್ಧ ಹಾದಿಯನ್ನು ನಾವು ಪೂರ್ಣಗೊಂಡಿದ್ದು, ನಾಳೆಯಿಂದ ಆಂಧ್ರ ಪ್ರದೇಶದಲ್ಲಿ ನಮ್ಮ ಪ್ರಯಾಣ ಪ್ರಾರಂಭ ಆಗ್ತಾಯಿದೆ. ಅದರ ಜೊತೆಗೆ ಇವತ್ತು ನಮ್ಮ ಮೈಸೂರು ಕಾಕ ಮುಂಜಾನೆ ಎದ್ದು ಎಲ್ಲ ಹುಡುಗರಿಗಿಂತ ಮೊದಲು 22 ಕಿಲೋಮೀಟ್ರ್ ಒಳಗೆ ಒಂದು ಲಘುಚು ನೋಡ್ಕೊತ ಬಂದಾರು. ಇದರ ಪ್ರಯುಕ್ತವಾಗಿ ಮುಂದೆ ಹೋಗಿ ಒಂದು ಸಣ್ಣ ಸನ್ಮಾನ ಐತೆ ಅವ್ರಿಗೆ, ಅದನ್ನು ನೆರವೇರಿಸ್ಕೊಡೋರು ನಮ್ಮ ಅವ್ರ ಹಳೆ ಆದಂಥ ಪರ್ಸೋನವರು ಅವ್ರ ಮಾಮಾರಿಗೆ ಒಂದು ಸಣ್ಣ ಸನ್ಮಾನ ಮಾಡೋರ್ದವರು. ಅದಕ್ಕೆ ದಯವಿಟ್ಟು ಎಲ್ಲರೂ ಅಲ್ಲೇ ಬರಬೇಕು.
ಮತ್ತು ಇನ್ನೊಂದು ವಿಚಾರ ಸ್ನೇಹಿತರೆ, ಈ ಅಜ್ಜಾರ ಏನೈತ್ರಲ್ಲ, ನಾನು ಬ್ಯಾಡಪ್ಪ ಸಾಕಾಗಿ ಇವತ್ತು ಇಲ್ಲಿಂದ ಏನೈತಿ ಸಿರ್ಸಲಕ್ಕೆ ಡೈರೆಕ್ಟ್ ಬಸ್ಸಲ್ಲಿ ಹೋಗ್ಬೇಕು ಇದು ಮಾಡಿದ್ವಿ ಅಂತ ಪ್ಲ್ಯಾನಿಂಗ್ ಮಾಡಿದ್ನಿ. ಆದ್ರೆ ಇವ್ರು ಏನಂದ್ರು, ಅರ್ಧ ಅರ್ಧ ಹಾದಿ ಬಂದಿರಿ ಹೇಳ್ಬೇಕು ಗುರುಗಳ, ಇನ್ನೂ ಅರ್ಧ ಹಾದಿ ಐತಿ ಬರ್ರಿ ಗುರುಗಳ, ಏನೂ ಆಗಲ್ಲ, ನಾವು ಇರ್ತೀವಿ ನಿಮ್ಮ ಜೊತೆ.
ಬರ್ರಿ ಬರ್ರಿ.
ಆತ್ಮಸ್ಥೈರ್ಯ ತುಂಬಿದಕ್ಕೆ ಮಾತ್ರ ನಾನು ಅಂತ ಬರಾಕತ್ತೀನಿ ರೀ ನನಗೆ. ಇವರೆಲ್ಲ ಆತ್ಮಸ್ಥೈರ್ಯ ಹಿರಿಯರು ತುಂಬಿದಕ್ಕೆ ಅದು ಭಾಳ ಖುಷಿ ವಿಚಾರ ಆತ್ರಿ. ಏನಂತೀರಿ ಮತ್ತೆ ರೀ? ಹಾಂ,
ಏನಿಲ್ರಿ, ಅದಕ್ಕೆ ನಮಗೆ ಸಂತೋಷ ಆಯ್ತು ನೀವು ಬರ್ತೀನಿ ಅಂದಿದ್ದಕ್ಕಾಗಿ. ಅದಕ್ಕೆ ಅರ್ಜೆಂಟ್ ಹೋಗ್ಬೇಡ ಅಂತೇಳಿ ನಾವು ಹೇಳಿದ್ವಿ ನಿಮ್ಗೆ. ಮತ್ತು ಅರ್ಧ ಹಾದಿ ನಡೆದು ಅರ್ಧ ಹಾದಿ ಇದು ಮಾಡ್ರು ಇದು ಆಕತಿ, ಈ ಪೂರ್ತಿ ಮುಗಿಸೋದು ಹೋಗ್ರೈತಿ ನಾವು ಹೇಳಿ ಕಿಸಿಂದ ನಿಮ್ಗೆ ಮಾತನ್ನು ಮುಗಿಸಿದ್ವಿ.
ಏನು ನೀವು ಚೇರಿಯಾಡಿಗೆ. ಸ್ನೇಹಿತರೆ, ಈಗ ಕರ್ನಾಟಕದ ವೆಂಕಟಾಪುರ ಬಂದೀವಿ ರೀ. ಜಸ್ಟ್ ಈಗ ಟೈಮ್ 6 ಗಂಟೆ ಆಗೈತ್ರಿ ಈಗ.